ಈ ದಿನ ನಾವು ಮುಳಬಾಗಿಲು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಏನು ಮುಳಬಾಗಿಲು ತಾಲೂಕಿನ ಗಡಿ ಭಾಗಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮುಳಬಾಗಿಲು ಇವರು ಏನು ಗಡಿ ಭಾಗಗಳತ್ತು ಹಾಗೂ ಮುಳಬಾಗಿಲಿನ ಮುಖ್ಯ ದ್ವಾರ ಬಾಲಾಜಿ ಭವನ ಪಕ್ಕದಲ್ಲಿರುವಂತಹ ಒಂದು ಮುಖ್ಯ ದ್ವಾರದ ಬಳಿ ಒಂದು ಧ್ವಜಸ್ತಂಭವನ್ನ ಸ್ಥಾಪಿಸಿರ್ತಾರೆ. ಅದೇ ರೀತಿ ಈ ಪುಂಗನೂರು ರಸ್ತೆಯಲ್ಲಿ ಹೋಗುವ ಮಧ್ಯ ಮಾರ್ಗ ಮಧ್ಯದಲ್ಲಿ ಗುಡಿಪಲ್ಲಿ ಕ್ರಾಸಲ್ಲಿ ಒಂದಿರುತ್ತೆ. ಬ್ಯಾಡ್ರಳ್ಳಿ ಒಂದು ಗಡಿ ಭಾಗದಲ್ಲಿ ಆಂಧ್ರ ಮತ್ತು ಕರ್ನಾಟಕದ ಗಡಿಯಲ್ಲಿ ಒಂದಿರುತ್ತೆ. ಹೆಬ್ಬಣಿ ಗಡಿಯಲ್ಲಿ ಒಂದಿರುತ್ತೆ, ನಂಗ್ಲಿ ಗಡಿಯಲ್ಲಿ ಒಂದಿರುತ್ತೆ, ಹಾಗೆ ಕೆ ಬೈಪಲ್ಲಿ ಗಡಿಯಲ್ಲಿ ಒಂದಿರುತ್ತೆ. ಸ್ಥಾಪನೆ ಮಾಡಿರ್ತಾರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು. ಈ ಒಂದು ಧ್ವಜಸ್ತಂಭಗಳಲ್ಲಿ ಹಾರಿಸಿದ್ದಂತಹ ಧ್ವಜಗಳನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತಹ ಹರೀಶ್ ಗೌಡ್ರು ಮತ್ತೆ ಮಹಿಳಾ ಘಟಕದ ಚಿನ್ನಕ್ಕರವರು, ಲೀಲಾರವರು, ನಮ್ಮ ಆ, ಕೃಷ್ಣಮೂರ್ತಿ ಅಣ್ಣವರು, ನಮ್ಮ ಮಂಜುನಾಥ್ ಅವರು, ಆಧಾರ್ ಮುರಳಿ ಅವರು, ಮತ್ತೆ ನಮ್ಮ ಇಲ್ಲಿರುವಂತಹ ನಮ್ಮ ಹುಡುಗರು ಏನು ಕಿರಣ್, ಆ, ವಂಶಿ ಮತ್ತು ಆ, ನರೇಶ್, ಇಷ್ಟು ಜನ ಗಮನಿಸಿರ್ತಾರೆ. ಎಲ್ಲೆಲ್ಲಿ ಹರಿದೋಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ತಂದಿರ್ತಾರೆ. ಈ ಒಂದು ನಮ್ಮ ಗಮನಕ್ಕೆ ಬಂದಾಗ ಮುಳಬಾಗ್ಲಲ್ಲಿ ಒಂದೆರಡು ಅಂಗಡಿಯಲ್ಲಿ ವಿಚಾರಿಸಿದೆ. ಒಳ್ಳೆ ಧ್ವಜಗಳು ಏನು ಅಂದ್ರೆ ಬಣ್ಣ ಅಳಿಸಿ ಹೋಗ್ಬಾರ್ದು ಅಂತ ಧ್ವಜಗಳು ಸಿಕ್ಲಿಲ್ಲ. ನಾವು ಬ- ಒಂದು ಮ್- ಒಂದು ಹದಿನೈದು ದಿವಸ ಆಯ್ತು, ನಮ್ಗೆ ತಡ ಆಯ್ತು. ಅದಕ್ಕೆ ಕನ್ನಡ ಧ್ವಜವನ್ನು, ಹರಿದೋಗಿರೋ ಧ್ವಜವನ್ನು ಹಾರಾಡ್ತಾ ಇದ್ರು ನೋಡ್ಕೊಂಡಿದ್ದಕ್ಕೆ ಕ್ಷಮೆಯನ್ನ ಕೇಳ್ತಾ, ನಾವು ಬೆಂಗಳೂರಿನಿಂದ ಒಳ್ಳೆ ಆ, ಗುಣಮಟ್ಟದ ಧ್ವಜಗಳನ್ನ ತರಿಸಿ ಎಲ್ಲಾ ಭಾಗಗಳಲ್ಲೂ ನಾವು ಈ ದಿನ ಹಾರಿಸ್ತಾ ಇದ್ದೀವಿ. ಇಲ್ಲಿ ನಮಗೆ ಚಾಲನೆ ಕೊಡ್ತಾ ಇದ್ದಾರೆ. ಆ, ಚಾಲನೆ ಕೊಡ್ತಾ ಇರೋದು ಮಾತ್ರನೇ, ಪ್ರತಿ ಧ್ವಜಸ್ತಂಭದಲ್ಲೂ ನಾವು ಕನ್ನಡದ ಧ್ವಜವನ್ನ ಹಾರಿಸ್ಕೊಂಡು ಬರ್ತೀವಿ ಈ ದಿನ. ಆ, ದಯವಿಟ್ಟು ನಾನು ಮುಳಬಾಗಲು ತಾಲೂಕಿನ ಜನರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಕನ್ನಡ ಪರ ಸಂಘಟನೆಗಳೇ ಈ ಧ್ವಜಗಳನ್ನ ಮಾಡಬೇಕು ಅನ್ನೋದು, ಹಾರಿಸ್ಬೇಕು ಅನ್ನೋದನ್ನ, ಬದಲಾಯಿಸ್ಬೇಕು ಅನ್ನೋದನ್ನ, ಆ ಒಂದು ಇದನ್ನ ಬಿಟ್ಬಿಡಿ. ನೀವು ಕೂಡ ಮಾಡ್ಬೋದು. ಕನ್ನಡದ ಧ್ವಜ ಹರಿದೋಗಿದ್ರೆ ನಮಗ್ ನಾವೇ ನೋಡ್ಕೊಂಡು ಹೋಗ್ತಾ ಇದ್ರೆ ನಮಗ್ ನಾವೇ ಅವಮಾನ ಮಾಡ್ಕೊಂಡಂಗಾಗುತ್ತೆ. ಎಲ್ಲೇ ಹರಿದೋಗಿದ್ರು ತಾವು ಕೂಡ ಒಂದು ಧ್ವಜ ತಗೊಬಂದು, ಇಲ್ಲ ನಮ್ಮನ್ನ ಕೇಳಿದ್ರೆ ನಾವೇ ಕೂಡ ಧ್ವಜ ಕೊಡ್ತೀವಿ, ಇಂಥ ಜಾಗದಲ್ಲಿ ಹರಿದೋಗಿದೆ ಅಂತ ಅವರೇ ಕೂಡ ಎತ್ಕೊಂಡು ಹೋಗಿ ಆ ಆ, ನೀವು ಹಾರಿಸ್ಬೋದು.
ಇಲ್ಲ ನಮ್ಗೆ ಮಾಹಿತಿ ಆದ್ರೆ.
ಇಲ್ಲ ನಮಗೆ ಮಾಹಿತಿ ಕೊಟ್ರೇನು ನಾವೇ ತಗೊಬಂದು ಅಲ್ಲಿ ಹಾರಿಸ್ಬಿಟ್ಟು ಬರ್ತೀವಿ. ಆದ್ರಿಂದ ದಯವಿಟ್ಟು ಮುಂದೆ ಈ ರೀತಿ ಆಗ ಆಗದೆ ಇದ್ರೆ ಒಳ್ಳೇದು ಅಂತೇಳಿ ಹೇಳ್ತಾ, ಆ, ಈ ದಿನ ಇಲ್ಲಿ ಚಾಲನೆ ಕೊಟ್ಟಂತಹ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಚಿನ್ನಕ್ಕ ಮತ್ತು ತಾಲೂಕು ಅಧ್ಯಕ್ಷರಾದಂತಹ ಹರೀಶ್ ಗೌಡರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.